ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಮ್ಮ ಟ್ಯಾಪ್ ಫಿಲ್ಟರ್ ಹಾಳಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಹೊಸ ತೊಗೊಂಡು ಬಂದಿದ್ದೆ. ಇಲ್ಲಿ ಖುಷಿ ಚೇಂಜ್ ಮಾಡ್ತಾ ಇದ್ದಾಳೆ. ಇದನ್ನ ಹಾಕೋದ್ರಿಂದ ನೀರು ತುಂಬ ಚೆನ್ನಾಗಿ ಸೋಸ್ಕೊಂಡು ಬರುತ್ತೆ. ಹಾಗೆಯೇ ಅದ್ರ ಜೊತೆಗೆ ತುಂಬ ಫೋರ್ಸಲ್ಲಿ ಬರಲ್ಲ, ನೀರು ನಿಧಾನಕ್ಕೆ ಬರುತ್ತೆ, ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಟ್ಯಾಪ್ ಬಿಟ್ಟ ತಕ್ಷಣ ನೀರು ತುಂಬ ಫೋರ್ಸಲ್ಲಿ ಬಂದುಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಸಿಡಿಯೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದನ್ನ ಹಾಕೋದ್ರಿಂದ ಒಂದೇ ಕಡೆ ನೀರು ಬೀಳುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನ ಹಾಕ್ಕೊಂಡಿದ್ದೀವಿ, ಚೇಂಜ್ ಮಾಡ್ತಾ ಇದ್ದೀವಿ. ಇವಾಗ ಹೊಸದು ಹಾಕೋಣ ಅಂತೇಳಿ. ಇಲ್ಲಿ ಎರಡು ಫಿಲ್ಟ್ರ್ ಇದೆ, ಒಳಗಡೆ ಒಂದಿದೆ, ಮೇಲ್ಗಡೆ ಒಂದಿದೆ, ಎರಡಿದೆ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಮಾವಿನ ಹಣ್ಣಿನ ಸೀಕರಣೆ ಮಾಡೋಣ ಅಂತೇಳಿ ಮಿಕ್ಸಿ ಜಾರಲ್ಲಿ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸಕ್ಕರೆ ಹಾಕ್ಕೊಂಡ್ರೆ ಅದು ಕರ್ಗೋದಕ್ಕೆ ಟೈಮ್ ಜಾಸ್ತಿ ಬೇಕಂತೇಳಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಾವಿನ ಹಣ್ಣನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಆವಾಗ ಸೀಕರಣೆ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ, ಸ್ವಲ್ಪ ದಪ್ಪ ಆಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತೇಳಿ. ಹಾಗೆಯೇ ಇದಕ್ಕೆ ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ಕಟ್ ಮಾಡ್ಕೊಂಡಂಥ ಮಾವಿನ ಹಣ್ಣಿಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಮತ್ತು ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ ಇದಕ್ಕೆ. ನಂತರ ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ರೆಡಿ ಮಾಡಿ ಇಟ್ಕೊಂಡಂಥ ಏಲಕ್ಕಿ ಪುಡಿಯನ್ನು ಚೆನ್ನಾಗಿ ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದೆರಡು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಯಾವುದೇ ಸ್ವೀಟ್ ಮಾಡಲಿ ನಾವು ಉಪ್ಪು ಹಾಕಿದಾಗ್ಲೇ ಅದಕ್ಕೆ ಟೇಸ್ಟ್ ಬರೋದು. ಗಾದೆನೇ ಇದೆ ಅಲ್ವಾ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತೇಳಿ. ಉಪ್ಪು ಹಾಕಿದಾಗ್ಲೇ ಯಾವುದೇ ತಿಂಡಿಗಾದ್ರೂ ಒಳ್ಳೆ ಟೇಸ್ಟ್ ಸಿಗೋದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒರಟೆ ಕೂಡ ಹಾಕಿದ್ದೀನಿ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ಇದಕ್ಕೆ ಸಿಹಿ ಎಲ್ಲ ಸೇರಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ಮಾವಿನ ಈಗ ಮಾವಿನ ಹಣ್ಣಿನ ಸೀಕರಣೆ ರೆಡಿ ಆಯಿತು. ಬೆಂಡೆಕಾಯಿ ಹಸಿ ಮಾಡೋದಕ್ಕೆ ಅಂತೇಳಿ ಬೆಂಡೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯನ್ನು ಕುಕ್ಕರ್ ಕಂಟೈನರಲ್ಲಿ ಕುಕ್ಕರಲ್ಲಿಟ್ಟು ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರೆಲ್ಲ ಹಾಕ್ಕೋಬಾರ್ದು, ಹಾಗೆಯೇ ಬೇಯಿಸ್ಕೋಬೇಕು. ಅದ್ರ ಜೊತೆಗೆ ನಾನು ಬಿಂಬಲಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಸಾಂಬಾರಿಗೆ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಬೆಂಡೆಕಾಯಿ ಮತ್ತು ಬಿಂಬಲಕಾಯಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬಿಂಬಲಕಾಯಿ ಹಾಕೋದ್ರಿಂದ ಬೆಂಡೆಕಾಯಿ ಲೋಳೆ ಲೋಳೆ ಆಗಲ್ಲ, ಅದಕ್ಕೋಸ್ಕರ ಬಿಂಬಲಕಾಯಿ ಸೇರಿಸ್ಕೊಂಡಿರೋದು. ಇಲ್ಲಿ ಯಾವುದೇ ಹುಣಸೆ ಹಣ್ಣು ಅಥವಾ ಹುಳಿ ಪುಡಿ ಹಾಕ್ಕೊಂಡ್ರೂ ಆಗುತ್ತೆ. ಯಾವುದೇ ಹುಳಿ ಅಂಶ ಇರುವಂಥದ್ದು ಹಾಕಿದಾಗ ಬೆಂಡೆಕಾಯಿ ಲೋಳೆ ಲೋಳೆ ಆಗಲ್ಲ, ಇಲ್ಲ ಅಂದರೆ ಒಂಥರ ಲೋಳೆ ಲೋಳೆ ಆಗಿಬಿಡತ್ತೆ ಅದು.
ಇವಾಗ ಬೆಂದಿದೆ, ಎತ್ತಿಟ್ಕೊಂಡಿದ್ದೀನಿ. ಈಗ ಬೆಂಡೆಕಾಯಿ ಹಸಿ ಮಾಡೋದಕ್ಕೆ ಕಾಯಿಗೆ ಹಸಿಮೆಣಸಿನ್ಕಾಯಿ ಇಂಗು ಹಾಕಿ ಬೀಸ್ಬಿಟ್ಟು ಅದನ್ನ ಸೇರಿಸಿ ಮೊಸರು ಹಾಕಿ ಹಸಿ ರೆಡಿ ಮಾಡಿಕೊಂಡೆ. ಹಲಸಿನ ಗುಜ್ಜೆಯಿಂದ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ರೆಸಿಪಿನ ಮಾಡ್ಬೋದು, ಎಷ್ಟೊಂದು ರೀತಿ ಪಲ್ಯಗಳನ್ನೇ ಮಾಡ್ಬೋದು. ಇದರಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ. ಹಲಸಿನ ಗುಜ್ಜೆ ಪಲ್ಯ, ಸಾಂಬಾರು ಇವೆಲ್ಲ ಸಖತ್ತಾಗಿರುತ್ತೆ. ಇವಾಗ ಹಲಸಿನ ಗುಜ್ಜೆನ ಕೊಯ್ದ ನಂತರ ಯಾವ ರೀತಿ ಅಮ್ಮ ಪಲ್ಯ ಮಾಡ್ತಾರೆ ಅಂತ ಈಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಲ್ಲಿ ಎರಡು ಹಲಸಿನ ಗುಜ್ಜೆ ಇದೆ, ಒಂದರಲ್ಲೇ ಇವಾಗ ಪಲ್ಯ ಮಾಡ್ತಾ ಇರುವಂಥದ್ದು. ಸಾಂಬಾರು ಕೂಡ ಮಾಡಬೇಕು. ಇದೆಲ್ಲ ಬೆಳೆದೋಗಿದೆ. ಇವಾಗ ಕೆಳಗಡೆ ಅನ್ನಕ್ಕೆ ಇಟ್ಕೊಂಡಿದ್ದಾಗಿದೆ, ಮೇಲ್ಗಡೆ ಹಲಸಿನ ಗುಜ್ಜೆಯನ್ನು ನೀರು ಹಾಕದೇ ಬೇಯಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೀರು ಹಾಕಬಾರ್ದು, ಹಾಗೆಯೇ ಬೇಯಿಸ್ಕೋಬೇಕು. ಇವಾಗ ಚೆನ್ನಾಗಿ ಬೆಂದಿದೆ, ಕೈಯಲ್ಲಿ ನುರ್ಕೋಬೇಕು. ಇದನ್ನು ನುರ್ಕೊಂಬಿಟ್ಟು ಪುಡಿ ಮಾಡ್ಕೋಬೇಕು. ಅಮ್ಮ ಇಲ್ಲಿ ಹಲಸಿನಕಾಯಿ ಪಲ್ಯ ಮಾಡೋದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹುರ್ಕೊಳ್ತಾ ಇದ್ದಾರೆ. ಅದ್ರ ಜೊತೆಗೆ ಎರಡು ಮೆಂತ್ಯ ಕಾಳು ಕೂಡ ಸೇರಿಸಿದ್ದಾರೆ. ಎರಡು ಮೆಂತ್ಯಕಾಳು, ಕಡಲೆಬೇಳೆ ಮತ್ತು ಉದ್ದಿನ ಬೇಳೆಯನ್ನು ತೆಂಗಿನೆಣ್ಣೆ ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ತಾ ಇದ್ದಾರೆ ಪಲ್ಯಕ್ಕೆ.
ಹುಳಿ ಬೇ ಹುಳಿ ಲಾಯ್ಕ್ ಬೇಯಿಸ್ತೇನೆ ಹುಳಿಗೆ.
ಅದು ಒಳ್ಳೆ ಕರಗಿದ್ರೆ ಚಲೋ ಆಗ್ತದೆ.
ಹಾಂ, ನಿನ್ನ ಹುಳಿ ನಾನು ಬೇಯಿಸ್ತೀನಿ. ರಾಶಿ ಕೂಡ.
ಅಮ್ಮ ಇಲ್ಲಿ ಪಲ್ಯಕ್ಕೆ ಹುರಿತಾ ಇದ್ದಾರೆ. ಹಾಗೆ ಹಲಸಿನಕಾಯಿನ ಕುಕ್ಕರಲ್ಲಿ ಉಗ್ಗಿ ಮೇಲೆ ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಪಟಾಪಟ್ ಬೆಂಡೆಕಾಯಿ ಹಸಿ ಸಾಂಬಾರು ಪಲ್ಯನ ರೆಡಿ ಮಾಡಬೇಕು, ಹಾಗೆ ಹೊರಗಡೆ ಹೋಗಬೇಕು. ಹಾಗೆ ಇಲ್ಲಿ ಪಲ್ಯಕ್ಕೆ ಧನಿಯಾ, ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹುಣಸೆ ಹಣ್ಣು ಇವಿಷ್ಟನ್ನು ಎತ್ಕೊಂಡಿದ್ದಾರೆ. ಕಾಯಿ ಜೊತೆಗೆ ಇದನ್ನ ತರಿ ತರಿಯಾಗಿ ರುಬ್ಕೋಬೇಕು. ಇವಾಗ ಎತ್ತಿಟ್ಕೊಂಡಂಥ ಹಸಿ ಮಸಾಲೆ ಸಾಮಗ್ರಿಗಳನ್ನು ಮಿಕ್ಸಿ ಜಾರಲ್ಲಿ ಹಾಕೋತಾ ಇದ್ದಾರೆ, ಇದನ್ನು ರುಬ್ಕೊಳ್ಳೋದಿಕ್ಕೆ ಅಂತೇಳಿ. ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯನ ಹುರ್ಕೊಂಡಾದ ನಂತರ ಇದಕ್ಕೆ ಅರಿಶಿನ ಕೂಡ ಹಾಕ್ಕೊಂಡಿದ್ದಾರೆ. ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿದ್ದಾರೆ. ಇದನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಂಡು ರುಬ್ಕೊಳ್ಳೋಣ. ಇದಕ್ಕೆ ಅರ್ಧ ಬೌಲಾಗುವಷ್ಟು ಕಾಯಿ ತುರಿಯನ್ನು ಹಾಕ್ಕೊಂಡ್ಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಳೋಣ. ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿಯನ್ನು ಇಟ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಹಚ್ಕೊಂಡ್ಬಿಟ್ಟು ನಾಲ್ಕು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನೆಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ ಹಲಸಿನಕಾಯಿ ಪಲ್ಯಕ್ಕೆ. ಹಾಗೆಯೇ ಇಲ್ಲಿ ಇಂಗನ್ನು ಸೇರಿಸ್ಕೊಂಡಿದ್ದೀನಿ. ಇಂಗು ಹಾಕ್ಕೊಂಡಾದ ನಂತರ ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಕಲರ್ ಚೇಂಜ್ ಆಗಬೇಕು. ಹಾಗೆ ಕಾಲು ಚಮಚದಷ್ಟು ಸಾಸಿವೆ ಕಾಳು, ಕರಿಬೇವಿನ ಸೊಪ್ಪು ಇವೆಲ್ಲ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಒಣಮೆಣಸಿನ್ಕಾಯಿ ಕೂಡ ನೀವು ಕಟ್ ಮಾಡಿ ಹಾಕ್ಕೋಬೋದು ಇದಕ್ಕೆ, ಇಲ್ಲ ಅಂದರೆ ಇಷ್ಟೇ ಸಾಕು ಒಗ್ಗರಣೆಗೆ. ಇವಾಗ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ.
ತರಿ ತರಿಯಾಗಿ ರುಬ್ಕೊಂಡಿರುವಂಥದ್ದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನ ಸೇರಿಸ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಬಿಟ್ಟು ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಸ್ವಲ್ಪ ಕುದಿ ಕುದಿ ಬರಲಿ, ಅಲ್ಲಿವರೆಗೆ ಇದನ್ನ ಕುದಿಸ್ಕೊಳ್ಳೋಣ. ಇವಾಗ ನೋಡಿ ಚೆನ್ನಾಗಿ ಕುದಿದಿದೆ. ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಬೆಲ್ಲ ಇದೆಯೋ ಆ ಬೆಲ್ಲವನ್ನು ಸೇರಿಸ್ಕೋಬೋದು. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಬೆಲ್ಲ ಎಲ್ಲ ಮಸಾಲೆ ಜೊತೆಗೆ ಚೆನ್ನಾಗಿ ಹೊಂದ್ಕೋಬೇಕು, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾವು ಬೇಯಿಸಿಟ್ಕೊಂಡು ನುರಿದಿಟ್ಕೊಂಡಂಥ ಹಲಸಿನಕಾಯಿ ಇದೆ ಅಲ್ವಾ, ಅದನ್ನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಇದೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಲ್ಲವನ್ನು ಹೊಂದ್ಕೊಳ್ಳೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಹಲಸಿನಕಾಯಿ ಮಸಾಲೆಯನ್ನು ಹೀರ್ಕೊಂಡು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ ಇವಾಗ ಹಲಸಿನಕಾಯಿ ಪಲ್ಯ ರೆಡಿ. ನೀವೊಮ್ಮೆ ಮಾಡಿ ನೋಡಿ, ಖಂಡಿತ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಇದರೊಳಗೆ ಹಸಿ ಮಸಾಲೆನೂ ಇರುತ್ತೆ, ಹುರಿದಿರೋದು ಇರುತ್ತೆ, ಉಪ್ಪು ಹುಳಿ ಖಾರ ಎಲ್ಲನೂ ಇರುತ್ತೆ. ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ. ಅನ್ನದ ಜೊತೆಗೂ ಹಚ್ಕೊಂಡು ತಿನ್ಬೋದು, ಚಪಾತಿ ಪುಲ್ಕ ಅಕ್ಕಿ ರೊಟ್ಟಿ ಎಲ್ಲಕ್ಕೂ ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು, ಅಥವಾ ಸಿರಿಧಾನ್ಯಗಳ ಜೊತೆಗೂ ಕೂಡ ಇದನ್ನ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಇವಾಗ ಹಲಸಿನಕಾಯಿ ಸೀಸನ್ ಅಲ್ವಾ, ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಹಾಗೆ ಗೃಹ ಪ್ರವೇಶಕ್ಕೆ ನಾನು ಯಾವ ರೀತಿ ಸಾರಿ ತಗೊಂಡು ಬಂದಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಬ್ಲೂ ಕಲರ್ ಸಾರಿ ಅಕ್ಕನಿಗೆ ತುಂಬ ಇಷ್ಟ ಆಯಿತು ಈ ಕಲರು. ಅಕ್ಕ ನಾನಿಬ್ಬರು ಸೇರೇ ಹೋಗಿದ್ವಿ ತರೋದಿಕ್ಕೆ ಅಂತೇಳಿ. ನೋಡಿ ಈ ರೀತಿ ಇದೆ. ಹಾಗೆ ಇದ್ರ ಪಲ್ಲು ಬಂದು ಈ ರೀತಿ ಇದೆ. ಅಕ್ಕ ಕುಚ್ಚೆಲ್ಲ ಹಾಕ್ಕೊಂಡಿದ್ದಾಳೆ ಇದಕ್ಕೆ. ಹಾಗೆ ಅಕ್ಕ ಬ್ಲೌಸ್ ಕೂಡ ರೆಡಿ ಮಾಡ್ಕೊಂಡಿದ್ದಾಳೆ. ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದಾಳೆ ಅನ್ನೋದು ಕೂಡ ತೋರಿಸ್ತೀನಿ. ಎಷ್ಟು ಜನರಿಗೆ ಬ್ಲೌಸ್ ವರ್ಕ್ ಎಲ್ಲ ನೋಡಿದ್ರೆ ಐಡಿಯಾಸ್ ಸಿಗತ್ತಲ್ವ, ನಮಗೂ ಕೂಡ ಈ ಥರ ಮಾಡ್ಕೋಬೇಕು, ಹಾಗೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ನೋಡಿ ಈ ರೀತಿ ವರ್ಕ್ ಮಾಡಿಸ್ಕೊಂಡಿದ್ದಾಳೆ. ಹಾಗೆ ಬ್ಯಾಕ್ ಸೈಡ್ ತೋರಿಸ್ತೀನಿ. ಬ್ಯಾಕ್ ಸೈಡ್ ಈ ರೀತಿ ಇದೆ.
ಹಾಗೆ ಕೈ ಕೂಡ ಒಂಥರ ಡಿಫ್ರೆಂಟ್ ಆಗಿದೆ ಇಲ್ಲಿ.
ಮುಂಚೆ ಎಲ್ಲ ತುಂಬ ಜನ ಈ ರೀತಿ ಬ್ಲೌಸ್ ಹೊಲಿಸ್ತಾ ಇದ್ರು, ಈ ಥರ ಸ್ಲೀವ್ಸ್ ಇಟ್ಬಿಟ್ಟು ಪುಗ್ಗಿ ಕೈ ಅಂತ ಹೇಳ್ತಾ ಇದ್ರು ನಮ್ಮ ಕಡೆ ಎಲ್ಲ. ಇದು ಓಲ್ಡ್ ಫ್ಯಾಷನ್ ಈಗ ಮತ್ತೆ ಪುನಃ ಬಂದಿದೆ, ಓಲ್ಡ್ is gold ಅಂತೇಳಿ ಈಗ ಮತ್ತೆ ಇದು ಫ್ಯಾಷನ್ ಆಗಿದೆ. ಇವತ್ತಿನ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.